ವಿಜಯಣ್ಣ ಆಯ್ಕೆಯಾಗಿ ನಾಲ್ಕೈದು ತಿಂಗಳಾದ್ಮೇಲೆ ಪಾಪ ಈ ಪ್ರಶ್ನೆ ಈಗ ಯಾಕೆ ಹೊಡಿತು? ಯಾವಾಗ ನಮ್ ಕಾಂತುಗೆ ಅವಕಾಶ ಸಿಗ್ಲಿಲ್ಲ, ನಾವು ಚಂದ್ರಗುತ್ತಿ ಸನ್ನಿಧಾನದಲ್ಲಿ ನಾವು ಇದೀವಿ ಇಲ್ಲಿ, ಅವ್ರು ಒಳ್ಳೇದಾಗ್ಬೇಕು ಅನ್ನೋದು ನಾವೆಲ್ಲರೂ ಕೂಡ ಅಪೇಕ್ಷೆ ಪಟ್ಟಂತವ್ರು, ನಾವು ಕೂಡ ಒಬ್ಬರು. ಆದ್ರೆ ಸಾಮೂಹಿಕ ನಾಯಕತ್ವ ಕೇಂದ್ರದ ಚುನಾವಣಾ ಸಮಿತಿಯಲ್ಲಿ ಕೂತ್ಕೊಂಡಾಗ ಪ್ರಧಾನಮಂತ್ರಿಗಳು ಇರ್ತಾರೆ, ಗೌರವ ಅಮಿತ್ ಶಾಜಿ ಇರ್ತಾರೆ, ಗೌರವ ಪ್ರಹ್ಲಾದ್ ಜೋಶಿ ಅವರು ಇರ್ತಾರೆ, ಸುಮಾರು ಇಪ್ಪತ್ತೈದು ಜನ ಚುನಾವಣಾ ಸಮಿತಿ ಸದಸ್ಯರಿರ್ತಾರೆ. ಯಾಕೆ ಯಡಿಯೂರಪ್ಪನ ಕುಟುಂಬದ ಬಗ್ಗೆ ಮಾತ್ರ ನೀವು ಆರೋಪ ಮಾಡ್ತಾ ಇದ್ದೀರಿ? ರಾಜ್ಯದಲ್ಲಿ ಯಾರಿಗೂ ಕೂಡ ಅವಕಾಶಗಳು ಸಿಗ್ಲಿಲ್ಲ ಅಂದಾಗ ಅವ್ರನ್ನ ಹಚ್ಚಿಟ್ಟು ಇವತ್ತು ಬೇರೆ ಬೇರೆ ಸಮಾಜದ ಮುಖಾಂತರ ಪ್ರೆಸ್ ಮೀಟ್ ಮಾಡಿಸಿ ಇವತ್ತು ನಮಗೆ ಈ ಒಂದು ಷಡ್ಯಂತ್ರವನ್ನು ತಾವೇನ್ ಮಾಡ್ತಾ ಇದ್ದೀರಿ, ಜನಕ್ಕೆ ಇದೆಲ್ಲದೂ ಕೂಡ ಗೊತ್ತಾಗ್ತಾ ಇದೆ, ಜನಕ್ಕೆ ಎಲ್ಲದೂ ಕೂಡ ಗೊತ್ತಾಗ್ತಾ ಇದೆ. ನಿನ್ನೆ ಹೊಸನಾಗ ನಮ್ಮ ಹೊಸದುರ್ಗದಲ್ಲಿ ಸಿಗ್ ಸಿಗ್ ಸಿಗ್ಬೇಕಿತ್ತು ನಮ್ಮ ಚಂದ್ರಪ್ಪನವರು ಸಿಗ್ಬೇಕಾಗಿತ್ತು, ಹೊಳಲು ಚಂದ್ರಪ್ಪನವರ ಮಗ ರಾಘು ರಘು ಅಂತ ಹೇಳಿ ಅವ್ರು ಸಿಗ್ಬೇಕಾಯ್ತು, ಸಿಗ್ಲಿಲ್ಲ. ನಮ್ಮ ಹಿರಿಯರಂತ ಕಾರಜೋಳ ಸಾಹೇಬರಿಗೆ ಕೇಂದ್ರದ ಅನೌನ್ಸ್ಮೆಂಟ್ ಮಾಡ್ತು. ಹಾಗೆ ಅಂತೇಳಿ ಯಡಿಯೂರಪ್ಪನವ್ರು ಏನ್ ಮಾಡಕತ್ತೆ, ರಾಜ್ಯದಲ್ಲಿ ವಿಜಯಣ್ಣ ಏನ್ ಮಾಡತ್ತೆ? ಅದಕ್ಕಿಂತ ತುಂಬಾ ಮುಖ್ಯವಾದಂತ ಒಂದು ಆ ಒಂದು ಚುನಾವಣಾ ಒಂದು ರಾಷ್ಟ್ರ ಮಟ್ಟದ ಒಂದು ಸಮಿತಿ ಇದ್ದಾಗ ಅಲ್ಲಿ ತೀರ್ಮಾನ ಆದಾಗ ಇವ್ರ ಉದ್ದೇಶ ಇದು ಕೇವಲ ರಾಘಣ್ಣ ಇನ್ನೊಂದು ಅಲ್ಲ. ಈ ತರ ಎಲ್ಲ ಪ್ರಶ್ನೆಗಳು ಪಾಪ ಇತ್ತೀಚೆಗೆ ಅವರು ಹೊಳಿತಾ ಇದೆ. ಇದೇ ಗೌರವಾನ್ವಿತ ಈಶ್ವರಪ್ಪನವರು ಮೊನ್ನೆ ಹದಿನೈದು ದಿನ ಕೆಳಗೆ, ಒಂದು ಇಪ್ಪತ್ತು ದಿನ ಕೆಳಗೆ ಶಿಕಾರಿಪುರದ ಒಬಿಸಿ ಮೋರ್ಚಾ ಸಭೆ ಆಯಿತು. ರಾಘಣ್ಣನನ್ನ ಒಂದು ಐದು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಿಂದ ಗೆಲ್ಲಿಸಬೇಕು. ಯಡಿಯೂರಪ್ಪನವ್ರ ಕುಟುಂಬ ಯಾವ್ದೋ ಒಂದು ಜಾತಿಗೆ ಸೀಮಿತ ಅಲ್ಲ, ಕನಕ ಜಯಂತಿ, ವಾಲ್ಮೀಕಿ ಜಯಂತಿ ಎಲ್ಲದೂ ಜಾರಿ ತಂದಂತ ಒಂದು ಕುಟುಂಬ.